ಅಲ್ಲಲ್ಲ ಚೋಟೆ, ಓದುದೇನು ಇಲ್ಲನ? ಹೋಮ್ವರ್ಕ್ ಆ ಪತಿ ಮೆಸೇಜ್ ಬಂದತಿ ನೋಡ್ ನೋಡಿದ್ರೆ ನೀನು ಓದ್ಲಂಗ್ ಬಂದು ಇಲ್ಲೇ ಕುಂತಿಯಲ್ಲ. ನಡಿಯಪ್ಪ, ಬುಕ್ಸ್ ತಗೊಂಡ್ ನಡಿ, ಓದ್ಕೊಂತ ಕುಂದ್ರ ನಡಿ. ಬ್ಯಾಳಿ ಡಬ್ಬಿ ಇಲ್ಲೇ ಇದ್ದದಲ್ಲೇ, ಮೊನ್ನೆ ತೆಗೆದು ಹಾಕೊಂಡಿ. ಓದಿದ್ದು ಇಲ್ಲೇ ಇಡ್ತಿದ್ದೆ, ಎಲ್ಲಿ ಕಾಣವಲ್ಲ. ಎಲ್ಲಿ ಹೊಕ್ಕವ? ನಂಗೆ ಹುಡುಕ್ಯಾಡದ ಹುಡುಕ್ಯಾಡದ ಎಲ್ಲರೂ ಇಡೋದ ನಾವು? ಎಲ್ಲಿ ಕಾ ಎಲ್ಲಿ ಸರ್ಸಾಡ ಎಲ್ಲ ನೋಡಾತನಿ, ಎಲ್ಲಿ ಕಾಣವಲ್ಲ. ಚೋಟೆ, ಹಾರ್ಲಿಕ್ಸ್ ಡಬ್ಬಿ ಏನ್ರ ಎತ್ತಾಡಕ್ ಹೋಗಿ ಎಲ್ಲಾರ ಹೋಗುದೇನ? ಬೆಳೆ ಡಬ್ಬಿ ಸರ್ಸಿಟ್ಟಿನ ಎಲ್ಲಾರ ಮೂಲೆ ಹೇಳು ಮತ್ತೆ. ತೊಗರಿ ಬೇಳೆ ಡಬ್ಬಿ ಇಲ್ಲೇ ಇತ್ತಲ್ಲ, ಮೊನ್ನೆ ಒಂದಿಷ್ಟು ಹಾಕಿದ್ನೆ, ಹಾಕಿ ಒಂದಿಷ್ಟು ತಕ್ಕೊಂಡಿದ್ದೆಪ್ಪ. ನೋಡಿ ಅಲ್ಲ ಮಮ್ಮಿ, ಅಲ್ಲಿಲ್ಲದ ಇಲ್ಲಿ ಮೇಲ್ಗಡೆ ಇಟ್ಟಿ ನೋಡು. ಏ, ಅಲ್ಲಿ ಐತನದ? ನಾನು ಎಲ್ಲರ ಇಡ್ತೀನಿ, ಎಲ್ಲರ ಹುಡುಕಿ ಆಡ್ತಾನೆ ನೋಡು. ಸ್ಟೂಲ್ ಇಟ್ಕೊಂಡು ಹಾಕ್ತಬೇಕನ್ನೋದನ್ನ ನನಗಂತೂ ಸಿಗೋದಿಲ್ಲ ಅದು. ಆಮೇಲೆ ತಗೊಂಡ್ರೆ ಆತ್ ಬಿಡು. ಹೌದು, ಇಲ್ಲಿ ಒಂದು ಕುಂತಿ ನೀ ಏನು ಓದುದಿಲ್ಲ ಬರೀದಿಲ್ಲ ಬೆಲ್ಲ ಬಿಟ್ಕೊಟ್ಟು ಈಗ ಏನ್ರ ಹೊಟ್ಟೆ ಸಿದ್ರೆ ಹೇಳು, ಹಾಕಿ ಕೊಡ್ತಾನೆ. ತಿಂದ ಕಾಸು ಬುಕ್ ಹಿಡ್ಕೊಂಡು ಕುಂತ ಬಿಡು. ಸೂಟಿ ಐತೆ ಅಂತೇಳಿ ಓದುದು ಬರೀದು ಬಿಟ್ಕೊಂತ ನಾಂತಿ ಕೇಳಕ್ಕೆಲ್ಲ, ಮತ್ತೆ ಬಡಿಗೆನ ತಗೋತಾನೆ. ಮಮ್ಮಿ, ಓರೆ ಬಿಸ್ಕಿಟ್ ಮತ್ತು ಹಾಲು ಕೊಡ್ ನನಗೆ. ಅಪ್ಪ, ಬಿಸ್ಕಿಟ್ ತಿನ್ಬ್ಯಾಡ್ಲಾ ತಿನ್ಬ್ಯಾಡ್ಲಾ ಅಂದ್ರೂ ಮುದ್ದ ಮತ್ತು ಬಿಸ್ಕಿಟ್ ಬೇಕಂತೀಯಲ್ಲ. ಬಿಸ್ಕಿಟ್ ಬೇಡ, ಬೇಕಾ ಹಾಲು ಕುಡಿ, ಬೇಕಾ ನಾಷ್ಟ ಮಾಡ್ಕೊಡು ಅಂದ್ರೆ ಏನ್ರ ನಾಷ್ಟ ಮಾಡ್ಕೊಡ್ತಾನ ನೋಡು. ಅವಲಕ್ಕಿ ಇದು ಹಿಂಗೇನ್ರ ಮಾಡ್ಕೊಡ್ಲೇನ? ನಂಗೆ ನಾಷ್ಟ ಏನು ಬೇಡ, ಬರೀ ಬಿಸ್ಕಿಟ್ ಹಾಲು ಬೇಕು. ಬಿಸ್ಕಿಟ್ ಹಾಲು ಕೊಡು. ಹೇಳಿದ ಮಾತಂತ ಕೇಳೋದಿಲ್ಲ. ನೀನು ಓದ್ಬೇಕಂತಂದ್ರೆ ನೀವು ಹೆಂಗೆ ಹೇಳ್ತೀರಿ ನಾವು ಹಂಗೆ ಕುಣಿಬೇಕು. ಇಲ್ಲ ಅಂದ್ರೆ ನಾವು ಕೇಳಿಲ್ಲ, ನೀವು ನಮ್ಮ ಮಾತು ಕೇಳಂಗಿಲ್ಲ. ಹೊರಗೆ ಟೇಬಲ್ ಮ್ಯಾಗ ಕುಂದ್ರು, ಹಾಲು ಬಿಸ್ಕಿಟ್ ತೊಗೊಂಬರ್ತಾನೆ. ತಿಂದ ಕಾಸು ಸರಳ ಬುಕ್ ಹಿಡಿಲಿಲ್ಲ ಅಂದ್ರೆ ಅವಾಗ ಮಾಡ್ತಾನೆ. ಈಗೇನು ಹೇಳೋದಿಲ್ಲ ನಿನಗೆ. Thank you mummy. ಮತ್ತೆ ಅವ್ನು ಹೇಳಿದ್ದು ಬಿಸ್ಕಿಟ್ ಹಾಲು ಬರಕತ್ತಲ್ಲ, ಟ್ಯಾಂಕಿನ ಹೇಳ್ತಾನೆ, ಮತ್ತೊಂದು ಹೇಳ್ತಾನೆ. ಅದು ಬಿಸ್ಕಿಟ್ ತಿನ್ಬೇಡಪ್ಪ, ಬರೀ ಹಾಲು ಅಷ್ಟೇ ಕುಡಿ ಅಂದ್ರೆ ಮತ್ತೆ ಗಲ್ಲ ಉಬ್ಸ್ಕೊಂಡ್ ಕುಂದಿರ್ತಿದ್ದ. ಮತ್ತೆ ಏನು ಮಾಡೋದೇನು, ಹೋಮ್ವರ್ಕ್ ಮಾಡ್ತಾನೆ ಬಿಸ್ಕಿಟ್ ತಿಂದು. ಇಲ್ಲ ಅಂದ್ರೆ ಅದನ್ನು ಮಾಡೋದಿಲ್ಲ, ಹತ್ಕೊಂತ ಕುಂತ ಬಿಡು. ಅಕ್ಕ, ಏನು ಮಾಡೋಣ ರಾತ್ರಿ ಅಡಿಗೆಗೆ?
ಆಗಲೇ ಹೇಳ್ಯಾರ ಅತ್ತಿಯರ್, ರೊಟ್ಟಿ ಏನು ಮಾಡಕ್ಕೆ ಹೋಗ್ಬೇಡ್ರಿ ಇವತ್ತು. ಬೇಕಂದ್ರೆ ಅನ್ನ ಸಾರು ಮಾಡ್ರಿ, ಇಲ್ಲ ಅಂದ್ರೆ ಮತ್ತೇನ್ರ ಬೇಕು, ಚಪಾತಿ ಬೇಕು ಅಂತಂದ್ರೆ ಚಪಾತಿ ಮಾಡ್ಕೋರಿ. ಒಂದು ಎದ್ರ ಥರ ಪಲ್ಯ ಮಾಡಿ ಕಾಸು ಚಪಾತಿ ಮಾಡ್ರಿ, ಅನ್ನ ಸಾರು ಮಾಡಂದಾರ ನೋಡಿ.
ಹೌದೇನ ಅಕ್ಕ? ಹಂಗಿದ್ರ ಇದ್ರ ಪಲ್ಯ ಮಾಡ್ಲಿವ. ಬದ್ನಿಕಾಯಿ ನಿನ್ನೆ ಮಾಡಿದ್ವಿ ಬಿಡಿವ. ನಿನ್ನೆ ಬದ್ನಿಕಾಯಿ ಮಾಡೀವಿ ಅಮಾಸೆ ಅಂತೇಳಿ. ಇವತ್ತು ಚೌಳಿಕಾಯಿ ಅದಾವ, ಮಾಡ್ಲೇನ? ಎಡಿಗೆ ಬದ್ನಿಕಾಯಿನ ಬೇಕನ್ನಲ್ಲಕ್ಕ, ಇವತ್ತು ಬದ್ನಿಕಾಯಿನ ಮಾಡ್ಬೇಕು. ಸ್ವಲ್ಪ ಎಡಿಗೆ ಬದ್ನಿಕಾಯಿ ಮಾಡಿ ಆಮ್ಯಾಗ ಒಂದೆರಡು ಚೌಳಿಕಾಯಿ ಅದಾವ, ಎರಡು ಸೋಸ್ ಕೊಡು ಅಂತ ಹೇಳ್ತಾನೆ ಅತ್ತಿಯರಿಗೆ. ಅವ್ರು ಚೌಳಿಕಾಯಿ ಸೋಸ್ ಕೊಟ್ರಂದ್ರೆ ಬಡ ಬಡ ಚೌಳಿಕಾಯಿ ಪಲ್ಯ, ರೊಟ್ಟಿ. ರೊಟ್ಟಿ ಅಂತ ನೋಡಿ, ರೊಟ್ಟಿ ಮಾಡಂಗಿಲ್ಲಲ್ಲ ಇವತ್ತು. ಚಪಾತಿ ಅಟ್ ಅನ್ನ ಸಾರು ಮಾಡ್ಬಿಡ್ತಾನೆ. ಬೇಳೆ ಕುಕ್ಕರ್ ಇಟ್ಬಿಡ್ತಾನೆ ತಡಿ ಹಂಗಾರಿ.
ಹೌದು, ಅಖಿಲ್ ಹೋಗಾಳ ಕಾಣ ಹೊಳ್ಳಲ್ಲ.
ಯಾರಕ್ಕ? ಹಂಸನ ಅದಾಳಲ್ಲ, ಇವತ್ತು ಟಿವಿ ಮುಂದೆ ಬಿದ್ದಿರ್ತಾಳ. ಮೂರೊತ್ತು ಬಿಗ್ ಬಾಸ್ ಮಾಡತ್ತಲ್ಲ, ಎಲ್ಲಿ ಎದ್ದು ಹೋಗೋದಿಲ್ಲ. ಈಗ ಮೊದಲು ಬರೀ ಬಿಗ್ ಬಾಸ್ ನೋಡ್ಕೊಂತ ಕುಂತ ಬಿಡ್ತಾಳ.
ಸೊಮ್ಮೆ ಮೊನ್ನೆ ಹುಡುಗನ ಹೆಸರು ಏನೈತಲ್ಲ ಇವಾಗ, ಪಂಕಜ ಅಕ್ಕಾರ ಅದಾರಲ್ಲ ಅವ್ರು, ನಮ್ಮ ಅತ್ತಿಯರ ಫ್ರೆಂಡ್. ಆ ಹುಡುಗನ ಹೆಸರು ಏನ, ರಾಹುಲ್ನ ಏನೈತೆ ನೋಡುವ. ಆ ಹುಡುಗನ ಆಕಿನ ಲವ್ ಮಾಡಾಕತ್ತ ಏನೈತಿ? ಆಕಿ ನೋಡ್ಕೊಂತ ನಿಂದ್ರುದು, ಆಕಿ ಜೋಡಿ ಮಾತಾಡೋದು. ಅವನ ಜೋಡಿ ಇದ್ದಿದ್ದು ಗೆಳೆಯರೆಲ್ಲ ಬಾರ್ಲೆ ಹೋಗೋಣ ಬಾರ್ಲೆ ಹೋಗೋಣ ಅಂದ್ರು ಬರುವಲ್ದು ಹುಡುಗ, ಹೋಗವಲ್ದು. ಆಕಿ ಕೂಡ ಮಾತಾಡ್ಕೊಂತ ನಿಂತು ಬಿಟ್ಟತಿ.
ಅಕ್ಕಿ ಎಟ್ ನಲ್ಕೊಂತ ಮಾತಾಡಕತ್ತಿದ್ಲ, ನೀ ನೋಡಿದೇನಿಲ್ಲ ಆಕಿನ? ಹೆಂಗ ಮಾತಾಡತ್ತಿಲ್ಲ ನೋಡಿದಿಲ್ಲ ಆಕಿ? ಎಲ್ಲ ವಿಚಾರಿಸತ್ತಾಳ ಅವನು ಹುಡುಗನು. ಏನೋ ಇರ್ಬೋದು, ಆದ್ರೆ ಇನ್ನೂ ಅಷ್ಟೊಂದು ಮುಂದುವರೆದಿಲ್ಲ. ಈಗ ಸ್ಟಾರ್ಟ್ ಆಗೈತೆ ಅನ್ಸುತ್ತೆ. ಏನ್ ಮಾಡಕತ್ತೀರಕ್ಕ?
ಅಡಿಗೆ ದಿನ ಲೇಟ್ ಅಡಿಗೆ ಮಾಡೋದು. ಹಂಗ ಮಾತಾಡ್ಕೊಂತ ನಿಂತಿದ್ರೆ?
ಹ್ಞೂ ನಾವ ಏನಿಲ್ಲ, ಹಂಗೆ ಮಾತಾಡ್ಕೊಂತ ನಿಂತಿದ್ವಿ. ಹೌದಾ, ನಿನಗೇನ್ರ ಬೇಕನ?
ನಾಕ ಕಾಫಿ ಕೊಡು ನನಗೆ, ಕಾಫಿ ಬೇಕಾಗೈತಿ. ಹೌದು ಹಂಸ, ನೀ ಇಷ್ಟು ದಿನ ಹಾಸ್ಟೆಲ್ನಾಗ ಇದ್ದೆಲ್ಲ? ಹ್ಞೂನಕ್ಕ, ಇಷ್ಟು ದಿನ ಹಾಸ್ಟೆಲ್ನಾಗ ಇದ್ದೆ. ಹಿಂಗಾಗಿ ಬೇಜಾರಾಗಿ ಹೋಗ್ತೈತೆ ನೋಡು. ಯಾಕಂದ್ರೆ ಅಲ್ಲೆಲ್ಲ ನಮ್ದು ನಾವು ಮಾಡ್ಕೋಬೇಕಲ್ಲ, ನಾವು ಊಟ ಮಾಡಿದ ತಟ್ಟೆ ಸದ್ಯಕ್ಕೆ ನಾವೇ ತೊಳ್ಕೊಬೇಕು. ನನಗರ ಯಪ್ಪ ಬೇಜಾರಂದ್ರೆ ಬೇಜಾರು ಎಲ್ಲ ಕೆಲಸ ಮಾಡ್ಕೊಳಕ್. ಅದಕ್ಕೆ ಬಂದ ಕಾಸು ನಮಗೆ ಒಕ್ಕರ್ಸ್ಕೊಂಡ್ಬಿಟ್ಟಾಳ. ಅದನ್ನ ಮಾಡ್ಕೊಡು ಇದನ್ನ ಮಾಡ್ಕೊಡು ತಾಸು ಇದೇಗರ ಏನೋ ಬೇಕಾ ಸ್ನ್ಯಾಕ್ಸ್ ಮಾಡಿಸ್ಕೊಂಡು ಬಿಟ್ಟಾಳ. ಈಗಾಗಲೇ ಮತ್ತೆ ಕಾಫಿ ಇನ್ನೊಂದು ನಿಂತು ಮತ್ತೇನು ಬೇಕಾ ಏನೈತೆ ನಮಗರ ಈಗ ಬಂದಂಗೆ ಮಾಡಿ ಕೊಟ್ಟು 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 ನಮಗೂ ಸಾಕಾಗಿ ಹೋಗೈತಿ. ಏನ್ರ ಅಂತೀಯ ಅನ್ನೋಂಗಿಲ್ಲ. ಬಂದ ಅಡಿಗೆ ನಾಲ್ಕು ದಿನ ಆಗಿಲ್ಲ, ಇನ್ನ ಬಂದು ಆಗಲೇ ಇವ್ರದೇ ಹತ್ಕೊಂಡ್ ಮತ್ತೆ ನೀವು ಏನು ಮಾಡೋಂಗಿಲ್ಲ ಏನಿಲ್ಲ, ಸುಮ್ಮನೆ ಮನಸ್ಸಿನಾಗ ಅನ್ಕೊಳ್ಳೋದು, ಸುಮ್ಮನೆ ಆಗೋದು. ಹೌದು, ನೀನು ಹೋಗಿದ್ದೇನಕ್ಕ ಬನ್ನಿ ಗಿಡಕ್ಕೆ ಬೆಳಿಗ್ಗೆ?
ಹ್ಞೂ, ನಾನು ಹೋಗಿದ್ದೆ. ಯಾಕೆ, ಏನಾಯ್ತು ಈಗ?
ಇಲ್ಲ, ಏನಿಲ್ಲಕ್ಕ, ಅಂದ್ರೆ ಅತ್ತಿಯರು ಹೋಗಿದ್ರಲ್ಲ ಅದಕ್ಕೆ ನೀನು ಹೋಗಿದ್ದೀನ ಅಂತ ಕೇಳಿದೆ. ನಾಳಿಂದ ನಾನು ಬರ್ಲೇನೆ ಹಂಗಾರೆ?
ಹ್ಞೂ ಬಾ, ಅದಕ್ಕೇನಿಲ್ಲ. ಆದ್ರೆ ಬೆಳಿಗ್ಗೆ ಮೂರು ನಾಲ್ಕು ಗಂಟೆ ಕೇಳಬೇಕು ನೋಡು. ಏತ್ ಅಷ್ಟು ಜಲ್ದಿ ಜಳಕ ಎಲ್ಲ ಮಾಡ್ಕೊಂಡು ರೆಡಿ ಹೇಗೆ ಬರ್ಬೇಕಂದ್ರೆ ನಿನಗೆ ಅಷ್ಟು ಲಗ್ಗ ಆಗತ್ತಾ ಇಲ್ಲ ಯಾರಿಗೆ ಗೊತ್ತು.
ಅಷ್ಟು ಜಲ್ದಿ ಹೋಗ್ತೀರಾ? ಹ್ಮ್, ನೋಡ್ತೇನೆ, ಎಚ್ಚರ ಆದ್ರೆ ಬರ್ತೀನಿ, ಇಲ್ಲ ಅಂದ್ರಿಲ್ಲ.
ತಗೋ ಕಾಫಿ ಕುಡಿ. ಹೌದು, ಬಿಗ್ ಬಾಸ್ ಮುಗಿತಾ ನಿನ್ನ ಇಲ್ಲ? ಏನ ಹೆಂಗೆ ಈ ಸತಿ ಹೆಂಗೈತಿ ಬಿಗ್ ಬಾಸ್?
ಅಯ್ಯೋ ಅಕ್ಕ, ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಐತೆ. ಈ ಸತಿ ಸ್ಟಾರ್ಟಿಂಗ್ ಎಲ್ಲರೂ ಒಂದೇ ವಾರದಾಗ ಕಚ್ಚಾಡಕತ್ತು ಬಿಟ್ಟಾರ. ಅಯ್ಯೋ, ಅದನ್ನ ನೋಡಕತ್ರ ಎದ್ದ ಹೋಗಂಗಿಲ್ಲ, ಅಷ್ಟು ಇಂಟ್ರೆಸ್ಟ್ ಬರತ್ ನೋಡು. ಆದ್ರೆ ನಮ್ ಒಂದ್ ರೀತಿಯಿಂದ ಸ್ಟಾರ್ಟಿಂಗ್ ಕಚ್ಚಾಡಕತ್ತವಲ್ಲ ಅಂತೇಳಿ ಹೊಂದಾಣಿಕೆ ಇಲ್ಲ ಅನ್ಸುತ್ತ. ಆಮ್ಯಾಗ ಒಂಥರ ಅನ್ಸತ್ತ, ಏನ್ ಈ ತರ ಟ್ವಿಸ್ಟ್ ಇರ್ಬೋದು, ಯಾಕೆ ಈ ತರ ಮಾಡತ್ತಿರ್ಬೋದು ಅಂತ ಒಂಥರ ಅನ್ಸುತ್ತ. ಹೌದು ಸೌಮ್ಯ ಅಕ್ಕ, ನೀನು ಮತ್ತೆ ಸುಧಾಕ ನೀವಿಬ್ರು ಟಿವಿ ನೋಡಂಗಿಲ್ಲ ಜಾಸ್ತಿ? ಬಿಗ್ ಬಾಸ್ ನೋಡಕ್ ಬರೋದೇ ಇಲ್ಲಲ್ಲ?
ಅಲ್ಲ ಇವ, ನಾವು ಬಿಗ್ ಬಾಸ್ ನೋಡ್ಕೊಂತ ಕೂತ್ಕೊಂಡ್ರೆ ಇಲ್ಲಿ ಮಾಡಾರ ಕೆಲಸನ.
ಹೌದಕ್ಕ, ಆ ಟೈಮ್ದಾಗ ನೀವು ಇನ್ನೂ ಅಡಿಗೆ ಮಾಡ್ತಿರ್ತೀರಿ, ಅಥವಾ ಅಡಿಗೆ ಮುಗಿದಿದ್ರೆ ಎಲ್ಲಾರು ಊಟಕ್ಕೆ ಕರೆಯೋದು ನೀಡೋದು ಮಾಡ್ತಿರ್ತೀರಿ. ಇಲ್ಲ ಅಡಿಗೆ ಲೇಟ್ ಆಗಿತ್ತಪ್ಪ ಅಂತಂದ್ರೆ ಒಂದ್ ವೇಳೆ ಅಡಿಗೆ ಮಾಡ್ತಿರ್ತೀರಿ. ಒಂದೇನಾದ್ರೂ ಅದು ಒಂಬತ್ತುವರೆಗೆ ಹಾಕ್ತಾರಲ್ಲ, ಕರೆಕ್ಟ್. ನಿಮ್ಗೆ ಸ್ವಲ್ಪ ಬಿಸಿ ಇರ್ತೀರ ಆ ಟೈಮ್ದಾಗ. ಅಕ್ಕ, ಬಿಗ್ ಬಾಸ್ ನೋಡ್ತೇನೆ ನಾನು.
ನೋಡಿದ್ರೆ ಪಡ್ ಅಂತ ಎರಡು ಬಿಗಿಲಿನ ಅನಿಸುತ್ತೆ. ಏನು ನುಲಿತಾಳೆ, ಏನು ಮಾತಾಡ್ತಾಳೆ ಈಕಿ. ತಗೋರ ಸೌಮ್ಯ, ಏನೈತೆ ನೋಡ್ಕೊ ಬಡ ಬಡ. ನಾನು ಬಾಂಡೆ ಆಮೇಲೆ ಬಂದು ತಿಕ್ತಾನೆ. ಎಲ್ಲರೂ ಊಟ ಆದಮೇಲೆ ಪೂಜೆ ತಯಾರಿ ಮಾಡ್ಕೋತಾನೆ. ಏನೇನು ಬೇಕು ಗೆಜ್ಜೆ ವಸ್ತ್ರ, ಆಮೇಲೆ ಹೊಂಗ್ಳಲ್ ದಾರ, ನೀರದು ತುಂಬಿಟ್ಕೋತಾನೆ. ಆಮೇಲೆ ನೈವೇದ್ಯಕ್ಕೆ ಏನಾರ ಇಟ್ಕೋತಾನೆ. ಇವತ್ತು ಸಕ್ಕರೆ ಪುಟಾನ ಓದಿದ್ದೆ, ನಾಳೆ ಏನು ಬಾಳೆಹಣ್ಣು ಒಯ್ತೀನಿ, ಏನೈತೆ ನೋಡಿ ಇಟ್ಕೋತಾನೆ. ಅದ್ರಾಗ ಬೇರೆ ಏನು ಬೆಳಗ್ಗೆದ ಆಗೋದೇ ಇಲ್ಲ. ನಾಲ್ಕೂವರೆಗೆ ಅಂತಂದ್ರೆ ರೆಡಿ ಆಗಿಬಿಡ್ಬೇಕು. ನಾಲ್ಕೂವರೆಗೆ ಅತ್ತಿಯರು ಪೂಜೆ ಮಾಡ್ತಾರೆ. ಅಷ್ಟ್ರೊಳಗೆ ಒಂದು ತಾಸು ಮುಂಚೆ ಎದಿರ್ತೀವಿ ಅಂದ್ರೂ ಅಂಗಳ ಬಾಗಿಲು ಕಸ ಹೊಡೆದು ರಂಗೋಲಿ ಹಾಕಿ ನೀರು ಕಾಯಿ ಕುಡ್ದ ಅಂತ ಟೈಮಿಂಗ್ ಆಗಿ ಹೋಗ್ಬಿಟ್ಟಿರ್ತೈತಿ. ಮತ್ತೆ ಗಡಬಡ ಆಗತ್ತವ. ಆಯಿತು, ಪೂಜೆ ರೆಡಿ ಮಾಡ್ತಾನೆ, ಅಡುಗೆ ಮಾಡಿ.
ಆಯ್ತು ಅಕ್ಕ, ಹೋಗಿ ನೀ ರೆಡಿ ಮಾಡ್ಕೊಳ್ಳೋದಿಲ್ಲ. ಬೆಳಗ್ಗೆ ಮತ್ತೆ ಅಷ್ಟು ಜಲ್ದಿ ಆಗಂಗಿಲ್ಲ. ಈಗ ರೆಡಿ ಮಾಡಿಟ್ಟಂದ್ರೆ ಮತ್ತೆ ಕಸ ಗುಡಿಸ್ನೆಲ್ಲ ಒರೆಸಿ ರಂಗೋಲಿ ಅದು ಹಾಕೋಬಾರ್ದ ಅಂತ ಟೈಮ್ ಹಾಕತ್ತಂತೀವಿ. ಹಂಗೆ ಜಳಕ ಮಾಡಿದ್ರೆ ಹೋಗುವಂತ ಈಗ ರೆಡಿ ಮಾಡಿ ಇಟ್ಕೊಳ್ಳೋದಿಲ್ಲ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮ ಬ್ರಹ್ಮಚಾರಿಣಿ ದೇವಿ, ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡ್ತಾಯಿ. ಓಂ ಬ್ರಹ್ಮಚಾರಿ ದೇವಿ ನಮಃ. ಓಂ ಬ್ರಹ್ಮಚಾರಿ ದುರ್ಗಾದೇವಿ ನಮಃ. ಓಂ ಬ್ರಹ್ಮಚಾರಿಣಿ ದುರ್ಗಾದೇವಿ ನಮಃ. ಓಂ ಬ್ರಹ್ಮಚಾರಿಣಿ ದುರ್ಗಾದೇವಿ ನಮಃ. ಓಂ ಬ್ರಹ್ಮಚಾರಿಣಿ ದುರ್ಗಾದೇವಿ ನಮಃ. ಸುಧಾ, ಹಿಡಿಯವ ಈ ಗಂಟೆ ಒಂದು ಇಟ್ಕೋ ಇದನ್ನ ಪೂಜೆ ಸಾಮಾನ್ದಾಗ. ಮತ್ತೆ ಹಂಗ ಹೋಗಿಗೆ ಮರ್ತ.
ಅತ್ತಿಯರಿ, ಇನ್ನೂ ಬರವಲ್ರಲ್ರಿ ಇವರು, ಎಷ್ಟೊತ್ತಾಯ್ತು ಫೋನ್ ಮಾಡಿ.
ಬರಾತಿರ್ಬೇಕು ತಡಿಯವ. ನಿನ್ ಕತ್ಲು ಒಂದಾಗೈತಿ, ಕಾಣೋದಿಲ್ಲ ಬಿಡೋದಿಲ್ಲ. ಬರ್ತಾರೆ ತಡಿ, ಇನ್ನೊಂದು ಎರಡು ಮೂರು ಸೆಕೆಂಡ್ನಾಗ ಬಂದ ಬಿಡ್ತಾರೆ. ಬರೋ ಟೈಮ್ ನನ್ನ ಮಗ ಒಂದೇ ದಳಾಕತ್ತ, ಮತ್ತು ಅದನ್ನ ಮನಗಿಸಿ ಮತ್ತೆ ಬರ್ಕೊಡೋ ಟೈಮ್ ಆತು. ಬರ್ರಿ ಹೋಗೊಂಡ್ರಂಗಾರ. ಏನು ಅದಕ್ಕೇನಾತವ, ಮತ್ತೆ ಹೋಗೋ ಟೈಮ್ ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಗುವ, ಅದಕ್ಕೇನಾಕತಿ. ಓಂ ಬ್ರಹ್ಮಚಾರಿಣಿ ದೇವಿ, ಬ್ರಹ್ಮಚಾರಿಣಿ ದುರ್ಗಾದೇವಿ, ಬ್ರಹ್ಮಚಾರಿಣಿ ದುರ್ಗಾದೇವಿ
ಓಂ ಬ್ರಹ್ಮಚಾರಿಣಿ ದುರ್ಗಾದೇವಿ ನಮಃ. ಓಂ ಬ್ರಹ್ಮಚಾರಿಣಿ ದುರ್ಗಾದೇವಿ ನಮಃ. ಓಂ ದುರ್ಗಾದೇವಿ ನಮಃ. ಓಂ ಬ್ರಹ್ಮಚಾರಿಣಿ ದುರ್ಗಾದೇವಿ ನಮಃ. ಓಂ ಬ್ರಹ್ಮಚಾರಿಣಿ ದುರ್ಗಾದೇವಿ ನಮಃ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರವಿಂದ್ಯ ಶಿರೋದಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜೇಷ್ಣುನುತೆ ಭಗವತಿ ಹೇಷಿತಿ ಕಂಠ ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅಮ್ಮ ಬ್ರಹ್ಮಚಾರಿಣಿ ದುರ್ಗಾ ಮಾತಾ, ಎಲ್ಲರಿಗೂ ಒಳ್ಳೇದು ಮಾಡು, ಸುಖ, ಶಾಂತಿ, ನೆಮ್ಮದಿ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡ್ತಾಯಿ. ಬ್ರಹ್ಮಚಾರಿಣಿ ದೇವಿ ಅಂದರೆ ಜ್ಞಾನವನ್ನು ಹೊಂದಿರುವಾಕೆ ಎಂದರ್ಥ. ಬ್ರಹ್ಮಚಾರಿಣಿ ದೇವಿಯು ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರ್ತಾಳೆ. ಪಾರ್ವತಿ ದೇವಿಯು ಮದುವೆಯಾಗದೆ ಒಂದಿರುವ ಒಂದು ರೂಪವನ್ನು ಬ್ರಹ್ಮಚಾರಿಣಿ ದೇವಿ ಅಂತ ರೂಪ ಅಂತ ಕರೀತಾರೆ. ಪಾರ್ವತಿ ದೇವಿಯು ಪೂಜಿಸುವುದರಿಂದ, ಅಂದರೆ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರಿಂದ ಶಾಂತಿ, ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಈ ಕಥೆಯಲ್ಲಿ ಪಾರ್ವತಿಯಾಗಿ ಹಿಮಾಲಯನ ಪುತ್ರಿಯಾಗಿ ಜನಿಸಿದ ಪಾರ್ವತಿ ದೇವಿಯು ಶಿವನನ್ನು ಪಡೆಯಲು ನಾರದರ ಉಪದೇಶದಂತೆ ಕಠಿಣವಾದ ಒಂದು ತಪಸ್ಸನ್ನು ಕೈಗೊಂಡಿರ್ತಾಳೆ. ಬಹಳ ಕಠಿಣವಾದ ತಪಸ್ಸನ್ನು ಮಾಡಿದ ಕಾರಣದಿಂದ ಬ್ರಹ್ಮಚಾರಿಣಿ ದೇವಿ ಎಂದು ಕರೆಯುತ್ತಾರೆ.